Hi friends, welcome to my YouTube channel ಸೃಷ್ಟಿ ದೃಷ್ಟಿ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನಿಮ್ಮೆಲ್ರಿಗೂ ತಮ್ಲೈನ್ ನೋಡಿ ಗೊತ್ತಾಗಿದೆ ಅನ್ಕೋತೀನಿ. ಇವತ್ತು ಫಸ್ಟ್ ಡೇ, ಇವತ್ತಿಂದ ನಾನು ವೆಯ್ಟ್ ಲಾಸ್ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ. ಬನ್ನಿ ಫ್ರೆಂಡ್ಸ್, ನೋಡೋಣ. ನಾನು ನೋಡಿ, ಈ ಡ್ರೆಸ್ ನಿಮಗೆ ಗೊತ್ತಾಗ್ತಾ ಇದೆ ಎಷ್ಟು ಫಿಟ್ಟಿಂಗ್ ಆಗಿದೆ ಅಂತ. ಇಲ್ಲಿಂದಾನೇ ನಾನು ಶುರು ಮಾಡ್ತಾ ಇದ್ದೀನಿ. ಯಾಕಂದ್ರೆ ನನ್ನ ಹತ್ರ ಚೆಕ್ ಮಾಡೋದಕ್ಕೆ ಮಿಷಿನ್ ಇಲ್ಲ ವೆಯ್ಟ್ ಲಾಸ್ನ. ನಾನು ಒಂದು ಡ್ರೆಸ್ ಅಳ್ತಲೇನೆ ಇವತ್ತಿನಿಂದ ಚೆಕ್ ಮಾಡಬೇಕು ಅಂತ ಹೇಳ್ಕೊಂಡು ನಾನು ಟ್ರೈ ಮಾಡ್ತಾ ಇದ್ದೀನಿ. ಇಪ್ಪತ್ತೊಂದು ದಿನದಲ್ಲಿ ನಾನು ಎಷ್ಟು ಕೆ ಜಿ ವೆಯ್ಟ್ ಲಾಸ್ ಆಗ್ತೀನಿ ಅಂತ ನೋಡೋಣ. ಬರಾಬರಿ ನಾನು ಒಂದು ನಾಲ್ಕು ಕೆ ಜಿನಾದ್ರೂ ಕಮ್ಮಿ ಆಗಬೇಕು ಅಂತ ಅನ್ಕೊಂಡಿದ್ದೀನಿ. ನೋಡೋಣ ಎಷ್ಟು ಆಗ್ತೀನಿ ಅಂತ. ನೋಡ್ಬೋದು, ಈ ತೋಳೆಲ್ಲ ಎಷ್ಟು ಒಂದು ಬೆಟ್ಟು ಕೂಡ ಹೋಗ್ತಾ ಇಲ್ಲ, ಅಷ್ಟು ಫಿಟ್ಟಿಂಗ್ ಆಗಿದೆ. ನೋಡ್ಬೋದು ನೀವು ಯಾವ ರೀತಿ ಇದೆ ಡ್ರೆಸ್ಸು ಅಂತ ಅಂದ್ಬಿಟ್ಟು. ನೋಡಿ ನೋಡಿ ಎಷ್ಟು ಫಿಟ್ಟಿಂಗ್ ಆಗಿದೆ, ಹೋಗ್ತಾನೆ ಇಲ್ಲ, ಅಷ್ಟು ಡ್ರೆಸ್ ಫಿಟ್ಟಿಂಗ್ ಆಗಿದೆ. ನೋಡೋಣ, ನಾನು ಈ ಡ್ರೆಸ್ ಅಳತೆ ಇಟ್ಕೊಂಡೇನೆ ನಾನು ಇವತ್ತಿನಿಂದ ವೆಯ್ಟ್ ಲಾಸ್ ಮಾಡ್ತಿದ್ದೀನಿ. ಬನ್ನಿ ಫ್ರೆಂಡ್ಸ್, ಮೊದಲಿಗೆ ನಾನು ಇವಾಗ ವಾಕ್ ಹೋಗಿ ಸ್ನಾನ ಎಲ್ಲ ಮುಗಿಸಿ ಆಯ್ತು. ಇವಾಗ ನಾನು ತಿಂಡಿಯಿಂದ ಶುರು ಮಾಡ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನಿಂದ ನಾನು ತಿಂಡಿ ಎಲ್ಲ ಯಾವ ರೀತಿ ತಗೋತೀನಿ, ಊಟ ಯಾವ ರೀತಿ ತಗೋತೀನಿ ಅಂತ ನಾನು ನಿಮ್ ಜೊತೆ ಶೇರ್ ಮಾಡ್ಕೋತೀನಿ. ಮಕ್ಕಳಿಗೆಲ್ಲ ದೋಸೆ ಹಿಟ್ಟು ರೆಡಿ ಮಾಡಿಟ್ಟಿದ್ದೀನಿ. ಹಾಗೆ ಅವ್ರಿಗೆ ಆಲೂಗೆಡ್ಡೆ ಪಲ್ಯ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ಕುಕ್ಕರ್ಗೆ ಆಲೂಗೆಡ್ಡೆ ಬೇಯೋದಕ್ಕೆ ಹಾಕಿದ್ದೀನಿ. ಅವ್ರಿಗೆ ಬೇಳೆ ಆಲೂಗೆಡ್ಡೆ ಪಲ್ಯ ಮಾಡೋಣ ಅಂತ ಅಂದ್ಬಿಟ್ಟು ಇಟ್ಟಿದ್ದೀನಿ. ಈ ಕಡೆ ನಾನು ಬಿಸಿನೀರು ಇಟ್ಕೋತಾ ಇದ್ದೀನಿ. ನಾನಿಲ್ಲಿ ಒಂದು ಗ್ಲಾಸ್ ಬಿಸಿನೀರು ಇಟ್ಕೋತಾ ಇದ್ದೀನಿ. ಮೊದಲಿಗೆ ಫಸ್ಟ್ ನೀರು ಕುಡಿದು, ತಣ್ಣೀರು ಕುಡಿದು ವಾಕ್ ಮುಗಿಸ್ಕೊಂಡು ಬಂದಿದ್ದೀನಿ. ಇವಾಗ ಒಂದು ಗ್ಲಾಸು ವೆಯ್ಟ್ ಲಾಸ್ ಪೌಡರ್ ಹಾಕೊಂಡು ಬಿಸಿನೀರಲ್ಲಿ ತಗೊಳ್ಳೋಣ ಅಂತ ಅಂದ್ಬಿಟ್ಟು ಬಿಸಿನೀರು ಇಟ್ಟಿದ್ದೀನಿ. ನೋಡಿ, ಎಷ್ಟು ಬಿಸಿ ಬೇಕೋ ಅಷ್ಟು ಬಿಸಿ ತಗೊಳ್ಳೋಣ.
ವೆಯ್ಟ್ ಲಾಸ್ ಪೌಡ್ರನ್ನ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಆಲೇ ಒಂದ್ ಎರಡ್ ಮೂರು ದಿವಸದಿಂದ ತಗೋತಾ ಇದೆ. ಅದೇ ಪೂರ್ತಿ ವೆಯ್ಟ್ ಅಂತ ಅಂದ್ಬಿಟ್ಟು ನಾನು ಏನು ಇದು ಮಾಡ್ಕೊಂಡಿರ್ಲಿಲ್ಲ, ಖಾಲಿ ಹೊಟ್ಟೆಲ್ ತಗೋತಾ ಇದೆ. ಇವತ್ತಿನಿಂದ ಪೂರ್ತಿ ವೆಯ್ಟ್ ಲಾಸ್ ಮಾಡಬೇಕು ಅಂತ ಈ ಡ್ರಿಂಕು ಊಟ ತಿಂಡಿಲೆಲ್ಲ ಕಂಟ್ರೋಲ್ ಮಾಡಿ ನಾನು ತಗೋತಾ ಇದ್ದೀನಿ. ಕುಡ್ದು ಬರ್ತೀನಿ. ರಾಗಿ ಮುದ್ದೆ ಇತ್ತು, ಅದನ್ನ ಕಟ್ ಮಾಡಿ ಹಾಕೊಂಡಿದ್ದೀನಿ ನಾನು. ಇದನ್ನ ಮಿಕ್ಸಿಗೆ ಹಾಕೋತಾ ಇದ್ದೀನಿ. ಸ್ವಲ್ಪ ಜೀರಿಗೆ ಹಾಕೋತಾ ಇದ್ದೀನಿ, ಮೊಸರು ಹಾಕೋತಾ ಇದ್ದೀನಿ. ಒಂದು ಅರ್ಧ ಗ್ಲಾಸ್ ಅಷ್ಟು ಮೊಸರು ಹಾಕೊಂಡಿದ್ದೀನಿ. ಇವಾಗ ಇದನ್ನ ಮಿಕ್ಸಿ ಮಾಡ್ಕೊಂಡು ಬರ್ತೀನಿ. ಮುದ್ದೆನ ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಇದಕ್ಕೊಂದು ಸ್ವಲ್ಪ ನೀರು ಆ್ಯಡ್ ಮಾಡ್ಕೋತಾ ಇದ್ದೀನಿ ನಾನು. ಹಾಗೆ ಸ್ವಲ್ಪ ಈರುಳ್ಳಿ ಹಾಕೋತಾ ಇದ್ದೀನಿ. ಇವಾಗ ನಾನು ಇದು ತಿಂಡಿಗೆ ತಗೋತಾ ಇದ್ದೀನಿ. ನೀವು ಇನ್ನೊಂದು ಸ್ವಲ್ಪ ಗಟ್ಟಿ ಬೇಕಾದ್ರೂ ಮಾಡ್ಕೋಬೋದು. ನಾನು ಗಟ್ಟಿ ಬೇಡ ಅಂದ್ಬಿಟ್ಟು ತೆಳ್ಳೆ ಮಾಡ್ಕೊಂಡಿದ್ದೀನಿ. ಒಂದರಿಂದ ಎರಡು ಗ್ಲಾಸ್ ತಗೊಳ್ಳಿ. ನಾನು ಒಂದೂವರೆ ಗ್ಲಾಸ್ ಅಷ್ಟು ತಗೋತೀನಿ, ಸಾಕು ನನಗೆ ಇಷ್ಟು. ಇದು ಇಬ್ರಿಗೆ ಮಾಡಿದ್ದೀನಿ ನಾನಿಲ್ಲಿ. ನನ್ನ ಮಗಳು ಕೂಡ ಕುಡಿತಾರೆ ಇದನ್ನ ನೋಡಿ. ಬೆಳಗ್ಗೆ ತಿಂಡಿ ರಾಗಿ ಅಂಬ್ಲಿ ಆಯಿತು, ಮುದ್ದೆ ಅಂಬ್ಲಿ ಮಾಡ್ಕೊಂಡು ಕುಡ್ದಿದ್ದಾಯ್ತು. ಇವಾಗ ನಾನು ಮಧ್ಯಾಹ್ನಕ್ಕೆ ದೋಸೆ ಜೊತೆಗೆ ಹೀರೆಕಾಯಿನ ಫ್ರೈ ಮಾಡ್ಕೋತಾ ಇದ್ದೀನಿ. ಬನ್ನಿ, ಹೀರೆಕಾಯಿ ಎಲ್ಲ ಫ್ರೈ ಮಾಡ್ಕೊಂಡು ಬರ್ತೀನಿ. ನೋಡಿ, ಒಂದೇ ಒಂದು ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಹಾಕೊಂಡಿದ್ದೀನಿ ನಾನು. ಜಾಸ್ತಿ ಎಣ್ಣೆ ಕೂಡ ತಗೊಂಡಿಲ್ಲ ನಾನು. ಒಂದು ಕಾಲ್ ಕೆಜಿ ಹೀರೆಕಾಯಿ ತಗೊಂಡಿದ್ದೀನಿ. ಒಂದೇ ಒಂದು ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ ಕಾಲ್ ಕೆಜಿ ಹೀರೆಕಾಯಿಗೆ. ಈರುಳ್ಳಿ ಹಾಕೋತಾ ಇದ್ದೀನಿ. ಚೆನ್ನಾಗಿ ಈರುಳ್ಳಿ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಈರುಳ್ಳಿ ಫ್ರೈ ಆಗಿದೆ. ಇವಾಗ ನಾನು ಹೀರೆಕಾಯಿ ಹಾಕೋತಾ ಇದ್ದೀನಿ. ಹೀರೆಕಾಯಿ ಚೆನ್ನಾಗಿ ಮಿಶ್ರಣ ಮಾಡ್ಕೊಳ್ಳೋಣ.
ಹೀರೆಕಾಯಿನೂ ಕೂಡ ನಮ್ಮ ದೇಹಕ್ಕೆ ತುಂಬಾನೇ ಪ್ರಾಮುಖ್ಯತೆ, ವೆಯ್ಟ್ ಲಾಸ್ ಮಾಡೋದಕ್ಕೆ ಒಳ್ಳೆ ಫುಡ್ಡು ಅಂತಾನೆ ಹೇಳ್ಬೋದು. ಇವಾಗ ಹೀರೆಕಾಯಿ ಮತ್ತೆ ಈರುಳ್ಳಿ ಬೇಯೋದಕ್ಕೆ ನಾನು ತಕ್ಕಷ್ಟು ರುಚಿ ಹಾಕೋತಾ ಇದ್ದೀನಿ. ನೋಡಿ, ಈಗ ಒಂದ್ ಟೊಮೊಟೊ ಕಟ್ ಮಾಡ್ಕೊಂಡಿದ್ದೆ, ಒಂದ್ ಟೊಮೊಟೊ ಹಾಕೋತಾ ಇದ್ದೀನಿ. ಎರಡು ನಿಮಿಷ ಚೆನ್ನಾಗಿ ಬೇಯಲಿ. ಇದಕ್ಕೆ ನಾನು ಒಂದು ಸ್ಪೂನ್ ಅಷ್ಟು ಸಾಂಬಾರ್ ಪೌಡರ್ ಹಾಕೋತಾ ಇದ್ದೀನಿ. ರೈಸ್ಗೂ ಕೂಡ ಆಗುತ್ತೆ ಅಂತ. ರೈಸ್ಗೆ, ಚಪಾತಿಗೆ ಎಲ್ಲದಕ್ಕೂ ಆಗುತ್ತೆ ಅಂತ ಒಂದು ಸ್ಪೂನ್ ಖಾರದ ಪುಡಿ ಹಾಕೊಂಡಿದ್ದೀನಿ. ನಾನು ಇಲ್ಲಿ ಹಸಿಮೆಣಸಿನ್ಕಾಯಿ ತಗೊಂಡಿಲ್ಲ ನೋಡಿ. ಈಗ ನಾನು ಒಂದ್ ಎರಡು ಟೇಬಲ್ ಸ್ಪೂನ್ ಅಷ್ಟು ನೀರು ಹಾಕೋತಿದ್ದೀನಿ. ಈಗ ಒಂದ್ ಎರಡು ನಿಮಿಷ ಬೇಯಲಿ, ರೆಡಿ ಆಗುತ್ತೆ ಇದು. ಪಲ್ಯ ರೆಡಿಯಾಗಿದೆ. ಇವಾಗ ಸರ್ವ್ ಮಾಡ್ಕೋತೀನಿ ನಾನು. ಬನ್ನಿ ಸರ್ವಿಂಗ್ ಬೌಲ್ಗೆ ಹಾಕೋ ಬರ್ತೀನಿ. ನೋಡಿ, ನನ್ನ ಮಧ್ಯಾಹ್ನದ ಊಟ ಈ ರೀತಿ ಇದೆ. ಸ್ವಲ್ಪ ರೈಸ್ ತಗೊಂಡಿದ್ದೀನಿ, ಹೀರೆಕಾಯಿ ಪಲ್ಯ ತಗೊಂಡಿದ್ದೀನಿ, ಹಾಗೆ ಬೆಂಡೆಕಾಯಿ ಸಾಂಬಾರು, ಬೆಂಡೆಕಾಯಿ ಸಾಂಬಾರು ಮಾಡಿದೆ, ಹಾಗೆ ಬೆಂಡೆಕಾಯಿ ಸಾಂಬಾರು ತಗೊಂಡಿದ್ದೀನಿ. ಇವಾಗ ಊಟ ಮಾಡಿ ಮತ್ತೆ ರಾತ್ರಿ ಊಟಕ್ಕೆ ಸಿಗ್ತೀನಿ. ರಾತ್ರಿ ಊಟ ನೋಡಿ, ಒಂದೇ ಒಂದು ದೋಸೆ ತಗೊಂಡಿದ್ದೀನಿ ನಾನು. ಹಾಗೆ ಸ್ವಲ್ಪ ಆಲೂಗೆಡ್ಡೆ ಪಲ್ಯ, ಚಟ್ನಿ ತಗೊಂಡಿದ್ದೀನಿ. ಇವತ್ತಿನ ಊಟ ಹೀಗಿತ್ತು. ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಲೈಕ್ ಕೊಡಿ, ಸಪೋರ್ಟ್ ಮಾಡಿ. Thank you friends, bye bye.